ಬೀದರ್ To ಶ್ರೀರಂಗಪಟ್ಟಣ ರಾಜ್ಯ ಹೆದ್ದಾರಿ ರಸ್ತೆಯನ್ನು ಅಗಲೀಕರಣ ಮಾಡಿ ಅಪಘಾತಗಳನ್ನು ತಡೆಯುವಂತೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಡಿಜಿ ಸಾಗರ ಬಣದ ಮುಖಂಡರ ಒತ್ತಾಯ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕುಂಬಾರಪೇಟ ಮುಖ್ಯ ರಸ್ತೆಯಿಂದ ತಿಂಥಣಿ ಬ್ರಿಡ್ಜ್ ಹಾಗೂ ಶಹಪುರ್ ತಾಲೂಕಿನ ಹತ್ತಿಗುಡೂರ್ವರೆಗೆ ಇಕ್ಕಟ್ಟಾದ ಸಿಂಗಲ್ ಡಾಂಬರೀಕರಣ ರಸ್ತೆ ಇರುವುದರಿಂದ ದಿನನಿತ್ಯ ನೂರಾರು ವಾಹನಗಳು ಚಲಿಸಲು ಬಹಳ ತೊಂದರೆಯಾಗುತ್ತಿದೆ ಎಂದು ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ಶಿವಲಿಂಗ ಹಸನಾಪುರ್ ಮಾಧ್ಯಮ ಹೇಳಿಕೆ ನೀಡುವ ಮೂಲಕ ಬೇಸರ ವ್ಯಕ್ತಪಡಿಸಿದರು. ಕೂಡಲೇ ಇಕ್ಕಟ್ಟಾದ ಸಿಂಗಲ್ ಡಾಂಬರೀಕರಣ ರಸ್ತೆಯನ್ನು ಅಗಲೀಕರಣ ಮಾಡಿ ಅಪಘಾತಗಳು ಆಗುವುದನ್ನ ತಡೆಯುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ತಹಶೀಲ್ದಾರರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ತಾಲೂಕು ಸಂಚಾಲಕ ತಿಪ್ಪಣ್ಣ ಭಂಡಾರಿ ಶೆಳ್ಳಗಿ, ಅಲ್ಪಸಂಖ್ಯಾತ ತಾಲೂಕು ಸಂಚಾಲಕ ಎಂ ಪಟೇಲ್, ಶೇಖರ್ ಮಂಗಳೂರು, ರಮೇಶ್ ಬಡಿಗೇರ್, ವೆಂಕಟೇಶ್ ದೇವಾಪುರ್, ಜ್ಞಾನಪ್ಪ ಕಾಂಬ್ಳಿ, ಮಾನಪ್ಪ ಹುಣಸೆಹೊಳೆ, ಚನ್ನಬಸಪ್ಪ ತಳವಾರ್ ಇತರರು ಉಪಸ್ಥಿತರಿದ್ದರು. Bureau report Mounesh Arbohi, news twenty four Kannada, Yadgir.
ಸಾಯ್ತಾ ಇದ್ದಾರೆ. ಅದಕ್ಕಾಗಿ ಸುಮಾರು ಏನಪ್ಪ ಅಂದ್ರೆ ಐವತ್ತು ವರ್ಷ ಹಿಂದ್ಗಡೆ ಇರ್ತಕ್ಕಂಥ ರಸ್ತೆ ಅದು. ಈಗ ಏನಪ್ಪ ಈಗಿನ ಜನಸಂಖ್ಯೆ ಅನುಗುಣವಾಗಿ ಈಗ ಫೋರ್ ವೀಲರ್ ಫೋರ್ ವೇ ಆಗ್ಬೇಕದು. ಆ್ಯಕ್ಚುಲಿ ಸೆಕೆಂಡ್ ಕೂಡ ರಸ್ತೆ ಆಗಿಲ್ಲ. ಅದಕ್ಕಾಗಿ ಏನಪ್ಪ ಅಂತಂದ್ರೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಕೂಡ ಏನಪ್ಪ ಅಂದ್ರೆ ಒಂದು ರಸ್ತೆ ಹೋಗೋದಕ್ಕೆ ಒಂದು ರಸ್ತೆ ಬರೋ ಸಲುವಾಗಿ ಮಾನ್ಯ ಶಾಸಕರ ಜೊತೆ ಮಾತನಾಡಿ ನಮ್ಗೇನಪ್ಪ ಅಂತಂದ್ರೆ ಸುಗಮವಾಗಿ ರಸ್ತೆ ಮಾರ್ಗದ ಮಾರ್ಗದಲ್ಲಿ ಚಲಿಸೋ ಚಲ ಚಲ ಹೋಗೋದಕ್ಕೆ ಬರೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಮಿತಿ ವತಿಯಿಂದ ಇವತ್ತು ನಾವು ಏನಪ್ಪ ಅಂತಂದ್ರೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಮಾನ್ಯ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮನವಿ ಪತ್ರ ಸ್ವೀಕರಿಸಬೇಕಂತೇಳಿ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇವೆ.